ಇದೆಲ್ಲ ಹಳೆ ವಿಷಯ ಕಣ್ರಿ, ಹಾಗಿತ್ತು ಹೀಗಿತ್ತು ಅಂತ ಹೇಳೋದನ್ನ ಬಿಟ್ಟು ಈಗ ನಮ್ಮ ದೇಶದಲ್ಲಿ ದೇವಸ್ಥಾನ ಮಠ ಮಾನ್ಯಗಳನ್ನ ಕಟ್ಟೋದ್ರಿಂದ ಏನು ಲಾಭ ಅದನ್ನ ಹೇಳಿ ಅಂತ ಅನೇಕ ಜನರ ಮನಸ್ಸಿನಲ್ಲಿ ಬರಬಹುದು. ಒಟ್ಟು ನಲವತ್ತೆಂಟು ದಿನಗಳಲ್ಲಿ ಕುಂಭಮೇಳ ನಡೆಯುತ್ತೆ. ಒಟ್ಟು ಅವನ ಕೈಯಿಂದ ಹಣೆ ಮೇಲೆ ಹಚ್ಚ ಬರೆಸಿಕೊಳ್ಳುವವರ ಸಂಖ್ಯೆ ಎರಡು ಲಕ್ಷ ನಲವತ್ತು ಸಾವಿರ. ಅಂದ್ರೆ ಅವನ ಒಟ್ಟು ಆದಾಯ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ. ಸರ್, ಅದು ಉತ್ತರ ಪ್ರದೇಶದಲ್ಲಿ ಆಯ್ತು, ನಮ್ಮ ಕರ್ನಾಟಕಕ್ಕೆ ಏನ್ ಲಾಭ ಅದನ್ನ ಹೇಳಿ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ರಾಜ್ಯಕ್ಕೆ ನಮ್ಮ ದೇವಾಲಯಗಳು ನೀಡಿದ ದುಡ್ಡೆಷ್ಟು ಗೊತ್ತಾ? ನಾಲ್ನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ. ಆದ್ರೆ ಇಲ್ಲಿ ಒಂದು ತಮಾಷೆ ಗೊತ್ತಾ? ಅದರಲ್ಲಿ ವಾಪಸ್ ದೇವಸ್ಥಾನಗಳಿಗೆ ಸಿಗುವ ದುಡ್ಡೆಷ್ಟು ಗೊತ್ತಾ? ನಮ್ಮ ದೇಶವೇ ಹಾಳಾಗಿ ಹೋಯಿತು. ನಮ್ಮ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತದೆ, ಆರ್ಥಿಕತೆ ಹೆಚ್ಚಾಗುತ್ತದೆ, ಜನರ ತಲಾ ಆದಾಯ ಹೆಚ್ಚಾಗುತ್ತದೆ ಅಂತ ಅಂದುಕೊಂಡಿದ್ವಿ. ಆದ್ರೆ ಎಲ್ಲ ಕಡೆ ದೇವಸ್ಥಾನ, ಕುಂಭಮೇಳ, ಜಾತ್ರೆ ಅಂತ ಜನ ತಿರುಗಾಡ್ತಾ ಇದ್ದಾರೆ. ಯಾವ ಅನುಕೂಲವೂ ಇದರಿಂದ ಆಗುತ್ತಾ ಇಲ್ಲ. ಜನರೆಲ್ಲರೂ ಬಡವರಾಗುತ್ತಾ ಇದ್ದಾರೆ. ದೇವಸ್ಥಾನ ಕಟ್ಟುವ ಬದಲು ಇವರು ಶಾಲೆಯನ್ನ ಕಟ್ಟಬೇಕಿತ್ತು, ವಿಜ್ಞಾನಕ್ಕೆ ಹೆಚ್ಚು ಅಗತ್ಯತೆಯನ್ನ ನೀಡಬೇಕು. ಅಯ್ಯೋ ದೇವ್ರೆ, ಈ ಕುಂಭಮೇಳ ಶುರುವಾದಂದಿನಿಂದ ಈ ಗೋಳು ಎಲ್ಲ ಕಡೆ ಬಹಳ ಜೋರಾಗಿ ಕೇಳುತ್ತಾ ಇದೆ. ಈ ದೇವಸ್ಥಾನಕ್ಕೆ ಜನ ಹೋಗುತ್ತಾರೆ ಅನ್ನೋದೇ ಇವರ ಚಿಂತೆಯೋ, ಅಥವಾ ದೇವಸ್ಥಾನಕ್ಕೆ ಹೋಗುವುದರಿಂದ ನಮ್ಮ ದೇಶದ ಆರ್ಥಿಕತೆ ಹಾಳಾಗುತ್ತದೆ ಅನ್ನೋದು ಇವರ ಚಿಂತೆಯೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದು ಮಾತು, ಈ ಎಲ್ಲ ಸೋಕಾಲ್ಡ್ ಆರ್ಥಿಕ ತಜ್ಞರಿಗೆ ನಮ್ಮ ದೇಶದ ಆರ್ಥಿಕತೆಯ ಮೇಲೆ ದೇವಸ್ಥಾನ ಮತ್ತು ಜಾತ್ರೆಗಳ ಪ್ರಭಾವ ಏನು ಅನ್ನುವಂಥದ್ದು ಸ್ವಲ್ಪವೂ ಕೂಡ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ನೆನಪಿನಲ್ಲಿರ್ಲಿ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಈ ದೇಶದ ಅಂತಃಸತ್ವ ಅದು ಆಧ್ಯಾತ್ಮ, ಅದನ್ನ ಬಿಟ್ಟು ಭಾರತ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಭಾರತ ಇಂದಿಗೂ ಕೂಡ ಸಾವಿರಾರು ದಾಳಿ, ದಬ್ಬಾಳಿಕೆ, ಆಕ್ರಮಣ, ಕೊಳ್ಳೆ ಹೊಡೆತದ ನಂತರವೂ ಕೂಡ ಇಷ್ಟೊಂದು ಗಟ್ಟಿಯಾಗಿ ಭಾರತ ಭಾರತವಾಗಿಯೇ ನಿಂತಿದೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಇದೇ ಆಧ್ಯಾತ್ಮ. ಇವರ ಭಾಷೆಯಲ್ಲಿ ಹೇಳಬೇಕು ಅಂತಾದ್ರೆ ಇದೇ ದೇವಸ್ಥಾನ ಮತ್ತು ಜಾತ್ರೆಗಳು. ಹೇಗೆ ಗೊತ್ತಾ? ಕರ್ನಾಟಕದ ವಿಜಯನಗರದ ಹೆಸರನ್ನ ನಾವೆಲ್ಲರೂ ಕೂಡ ಕೇಳಿರ್ತೇವೆ. ಅಲ್ಲಿ ಚಿನ್ನ ಬೆಳ್ಳಿಯನ್ನ ದಾರಿಯಲ್ಲಿಟ್ಟು ಮಾರಾಟ ಮಾಡ್ತಾ ಇದ್ರಂತೆ. ಅದು ಇದ್ದದ್ದು ಯಾವುದೋ ಮಾರ್ಕೆಟ್ ರೋಡ್ನಲ್ಲಿ ಅಲ್ಲ, ಬದಲಾಗಿ ಇದೇ ದೇವಸ್ಥಾನದ ಮುಂದೆ ಇರುವಂತಹ ರಥಬೀದಿಗಳಲ್ಲಿ. ಒಂದು ಸಣ್ಣ ಕಂಪ್ಯಾರಿಸನ್ ನೋಡಿ. ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ಭಾಗ ಅಂತ ಹೇಳಿದ್ರೆ ಅದು ಕಲ್ಯಾಣ ಕರ್ನಾಟಕ. ಒಂದು ಕಾಲದಲ್ಲಿ ವಿಜಯನಗರದಂತಹ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯವನ್ನ ಹೊಂದಿದ್ದಂತಹ ಭಾಗ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ರೆ ಹೇಗೆ ಬಂತು ಅನ್ನೋದನ್ನ ಯೋಚನೆ ಮಾಡಬೇಕಲ್ಲ. ಅಲ್ಲಿ ಹಂಪೆ ಹಾಳು ಹಂಪೆಯಾದ ಕಾರಣವೇ ಇಡೀ ಭಾಗ ತನ್ನ ಆರ್ಥಿಕ ದಿವಾಳಿತನವನ್ನ ಕಂಡುಕೊಳ್ಳಬೇಕಾಗಿ ಬಂತು. ಎಲ್ಲಿ ದೇವಸ್ಥಾನಗಳು ತನ್ನ ಗತವೈಭವವನ್ನು ಕಾಪಿಟ್ಟುಕೊಳ್ಳುತ್ತದೆಯೋ ಅಲ್ಲಿನ ಸಮಾಜ ಅತ್ಯಂತ ಸುಧಾರಿತ ಸಮಾಜವಾಗುತ್ತದೆ ಅನ್ನುವುದಕ್ಕೆ ಯಾವುದೇ ರೀತಿಯಾದಂತಹ ಅನುಮಾನ ಬೇಕಾಗಿಲ್ಲ. ಇದೆಲ್ಲ ಹಳೆ ವಿಷಯ ಕಣ್ರಿ, ಹಾಗಿತ್ತು ಹೀಗಿತ್ತು ಅಂತ ಹೇಳೋದನ್ನ ಬಿಟ್ಟು ಈಗ ನಮ್ಮ ದೇಶದಲ್ಲಿ ದೇವಸ್ಥಾನ ಮಠ ಮಾನ್ಯಗಳನ್ನ ಕಟ್ಟೋದ್ರಿಂದ ಏನು ಲಾಭ ಅದನ್ನ ಹೇಳಿ ಅಂತ ಅನೇಕ ಜನರ ಮನಸ್ಸಿನಲ್ಲಿ ಬರಬಹುದು. ಇರಿ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ಅದನ್ನು ಹೇಳೋಣ. ಬೇರೆ ಯಾವುದೂ ಬೇಡ, ಈಗಿನ ಬಿಸಿ ಬಿಸಿ ಸುದ್ದಿಯ ಕಡೆಗೆ ಕಣ್ಣು ಹಾಯಿಸೋಣ. ಕುಂಭಮೇಳದಿಂದ ಹೊಟ್ಟೆಗೆ ಅನ್ನ ಸಿಗುತ್ತಾ ಅಂತ ಈ ಆರ್ಥಿಕ ತಜ್ಞರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೌದಪ್ಪ, ಸರಿ, ಅನ್ನ ಸಿಗಲ್ಲ ಅಂತಲೇ ಅಂದುಕೊಳ್ಳಿ, ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಿ ಅನ್ನುವ ಪ್ರಶ್ನೆಯನ್ನ ಮಾಡಿದ್ರೆ ಅವರಲ್ಲಿ ಉತ್ತರ ಇಲ್ಲ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅಲ್ಲಿ ಎಲ್ಲರ ಹಣೆಗೆ ಒಂದು ಹಚ್ಚೆಯನ್ನ ಹಾಕುವಂತ ಒಬ್ಬ ಸಣ್ಣ ಹುಡುಗ ಮಾತನಾಡ್ತಾ ಇದ್ದ. ನಾನು ಪಾಪ ಅವನಿಗೇನೋ ಕುಂಭಮೇಳದಿಂದ ಬಹಳ ತೊಂದರೆ ಆಗಿರಬಹುದು, ಅವನ ಬದುಕು ಕಷ್ಟ ಆಗಿರಬಹುದು ಅಂತೆಲ್ಲ ಅಂದುಕೊಂಡೆ ಆ ವಿಡಿಯೋವನ್ನು ಓಪನ್ ಮಾಡಿದೆ. ಅವನು ಹೇಳ್ತಾ ಇದ್ದ, ಏನಿಲ್ಲ ಸರ್, ಒಂದು ಹಚ್ಚೆಗೆ ಹತ್ತು ರೂಪಾಯಿ ತಗೋತೇನೆ, ದಿನಕ್ಕೆ ಒಂದು ಐದರಿಂದ ಆರೂವರೆ ಸಾವಿರ ಜನಕ್ಕೆ ನಾನು ಹಚ್ಚೆ ಹಾಕ್ತೇನೆ ಅಂತ. ನನಗೆ ಒಂದು ಕ್ಷಣ ಗಾಬರಿಯಾಗಿ ಹೋಯ್ತು. ಯಾಕೆ ಗೊತ್ತಾ? ಅವನು ಒಂದು ದಿನಕ್ಕೆ ದುಡಿಯುವ ದುಡ್ಡೆಷ್ಟು ಅಂತ ಒಂದು ಬಾರಿ ಯೋಚನೆ ಮಾಡಿ, ಸುಮಾರು ಐವತ್ತರಿಂದ ಅರವತ್ತ ಐದು ಸಾವಿರ ರೂಪಾಯಿ. ಅವನು ಒಂದು ದಿನಕ್ಕೆ ಕೇವಲ ಐದು ಸಾವಿರ ಜನಕ್ಕೆ ಮಾತ್ರ ಜೈ ಶ್ರೀರಾಮ್ ಹರ ಹರ ಮಹಾದೇವ ಅಂತ ಹಚ್ಚೆ ಹಾಕುತ್ತಾನೆ ಅಂದುಕೊಳ್ಳಿ. ಒಟ್ಟು ನಲವತ್ತೆಂಟು ದಿನಗಳಲ್ಲಿ ಕುಂಭಮೇಳ ನಡೆಯುತ್ತೆ. ಒಟ್ಟು ಅವನ ಕೈಯಿಂದ ಹಣೆ ಮೇಲೆ ಹಚ್ಚೆ ಬರೆಸಿಕೊಳ್ಳುವವರ ಸಂಖ್ಯೆ ಎರಡು ಲಕ್ಷ ನಲವತ್ತು ಸಾವಿರ. ಅಂದ್ರೆ ಅವನ ಒಟ್ಟು ಆದಾಯ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ. ರೀ, ಇದೆಲ್ಲ ಕುಂಭಮೇಳದಲ್ಲಿ ಮಾತ್ರ, ಇದು ಹನ್ನೆರಡು ವರ್ಷಕ್ಕೋ ಆರು ವರ್ಷಕ್ಕೋ ಒಂದೊಂದ್ಸಲಿ ಬರುತ್ತೆ. ಉಳಿದ ಸಮಯದಲ್ಲಿ ಏನು ಅದನ್ನ ಹೇಳಿ. ಹೇಳುವ ಹೇಳುವ ಸಮಾಧಾನ ಮಾಡಿಕೊಳ್ಳಿ. ಇದೆಲ್ಲ ಕುಂಭಮೇಳದ ವಿಷಯ ಅಂದುಕೊಳ್ಳೋಣ. ಉಳಿದ ಕಡೆ ಏನ್ ಸಂಗತಿ ಸ್ನೇಹಿತರೆ? ಅಯೋಧ್ಯೆಗೆ ಪ್ರಯಾಗದಿಂದ ಇನ್ನೂರು ಕಿಲೋಮೀಟರ್ ಇದೆ. ಅಲ್ಲಿ ಪ್ರತಿದಿನ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಈ ಸಂದರ್ಭದಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಶ್ರೀರಾಮನ ದರ್ಶನವನ್ನ ಪಡೀತಾ ಇದ್ದಾರೆ. ಕುಂಭಮೇಳ ಬಿಡಿ ಸರ್, ಕುಂಭಮೇಳದ ಸಮಯದಲ್ಲಿ ಅಲ್ಲಿ ಹತ್ರ ಇದೆ, ಅಲ್ಲಿಗೆ ಹೋಗ್ತಾರೆ ಅಂತ ಅಂದ್ಕೊಳ್ಳೋಣ. ಉಳಿದ ದಿನದಲ್ಲಿ ಏನು, ಅಲ್ಲಿ ಏನ್ ಲಾಭ ಇದೆ? ಕುಂಭಮೇಳ ಅಲ್ಲದ ದಿನಗಳಲ್ಲಿ ಕೂಡ ಮಾತಾಡೋಣ. ಒಂದು ಲೆಕ್ಕಾಚಾರದ ಪ್ರಕಾರ ಅಯೋಧ್ಯೆಯ ರಾಮಲಲ್ಲಾನ ಪ್ರತಿಷ್ಠಾಪನೆಯ ನಂತರ ಪ್ರತಿ ತಿಂಗಳು ಅಲ್ಲಿಗೆ ಎರಡು ಕೋಟಿ ಜನ ಹೋಗುತ್ತಾ ಇದ್ದಾರಂತೆ. ಅವರು ಅಲ್ಲಿ ಕನಿಷ್ಠ ಎರಡೂವರೆ ಸಾವಿರದಷ್ಟು ಹಣವನ್ನ ಖರ್ಚು ಮಾಡ್ತಾರೆ ಅಂತ ಒಂದು ವರದಿ ಹೇಳುತ್ತೆ. ಅಂದ್ರೆ ಮಾಸಿಕವಾಗಿ ಅದರ ಆದಾಯ ಐವತ್ತೈದು ಸಾವಿರ ಕೋಟಿ. ಶ್ರೀರಾಮ ಮಂದಿರ ಕಟ್ಲಿಕ್ಕಾದ ಖರ್ಚೆಷ್ಟು ಗೊತ್ತಾ? ಸಾವಿರದ ಎಂಟುನೂರು ಕೋಟಿ. ಸರ್, ಅದು ಉತ್ತರ ಪ್ರದೇಶದಲ್ಲಿ ಆಯ್ತು, ನಮ್ಮ ಕರ್ನಾಟಕಕ್ಕೆ ಏನ್ ಲಾಭ ಅದನ್ನ ಹೇಳಿ. ಸ್ನೇಹಿತರೆ ನೆನಪಿರ್ಲಿ, ಒಂದು ರಾಜ್ಯದಲ್ಲಿ ಇರುವಂತಹ ಸಣ್ಣ ಸಣ್ಣ ದೇವಸ್ಥಾನಗಳು ಕೂಡ ಆರ್ಥಿಕತೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ನೆರವಾಗಿ ನಿಲ್ತದೆ. ನಮ್ಮ ರಾಜ್ಯದಲ್ಲಿರುವಂತಹ ಪ್ರಧಾನ ದೇವಸ್ಥಾನಗಳು ಕೂಡ ಕೋಟಿ ಕೋಟಿ ಆದಾಯವನ್ನ ರಾಜ್ಯದ ಬೊಕ್ಕಸಕ್ಕೆ ನೀಡುತ್ತಾ ಇದೆ. ಕಳೆದ ಆರ್ಥಿಕ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕೇವಲ ಕುಕ್ಕೆ ಸುಬ್ರಹ್ಮಣ್ಯ ಒಂದೇ ದೇವಸ್ಥಾನ ನೂರ ನಲವತ್ತ ಆರು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಹಣವನ್ನ ರಾಜ್ಯದ ಬೊಕ್ಕಸಕ್ಕೆ ನೀಡಿದೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ರಾಜ್ಯಕ್ಕೆ ನಮ್ಮ ದೇವಾಲಯಗಳು ನೀಡಿದ ದುಡ್ಡೆಷ್ಟು ಗೊತ್ತಾ? ನಾಲ್ನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ. ಆದ್ರೆ ಇಲ್ಲಿ ಒಂದು ತಮಾಷೆ ಗೊತ್ತಾ? ಅದರಲ್ಲಿ ವಾಪಸ್ ದೇವಸ್ಥಾನಗಳಿಗೆ ಸಿಗುವ ದುಡ್ಡೆಷ್ಟು ಗೊತ್ತಾ? ಕೇವಲ ಹತ್ತು ಪರ್ಸೆಂಟ್. ವಿಪರ್ಯಾಸ. ಇದು ಹುಂಡಿಗೆ ಬೀಳುವ ಹಣ ಆಯಿತು. ಅದನ್ನ ಬಿಟ್ಟು ಉಳಿದ ವಿಷಯಗಳ ಬಗ್ಗೆ ಯೋಚನೆ ಮಾಡಿ. ರಾಜ್ಯ ಸರ್ಕಾರ ಫ್ರೀ ಬಸ್ ಕೊಟ್ಟಾಗ ಅನೇಕ ಹೆಣ್ಣು ಮಕ್ಕಳು ಧರ್ಮಸ್ಥಳಕ್ಕೆ ಹೋದ ಘಟನೆಯ ಬಗ್ಗೆ ನಾವು ವರದಿಯನ್ನ ನೋಡಿದ್ದೇವೆ. ಪ್ರತಿ ತಿಂಗಳು ಲಕ್ಷಾಂತರ ಜನ ಭಕ್ತಾದಿಗಳು ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕಟೀಲು ಅಂತ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಹೋಗಿ ಬರ್ತಾರೆ. ಅನೇಕ ದೇವಾಲಯಗಳನ್ನ ಸಂದರ್ಶಿಸಿ ದೇವರ ದರ್ಶನವನ್ನ ಪಡೆದು ಬರ್ತಾರೆ. ಅವ್ರು ಯಾರೂ ಕೂಡ ನಡ್ಕೊಂಡು ಬರಲ್ಲ. ಯಾವುದಾದ್ರೂ ಟ್ರಾವೆಲ್ ಏಜೆನ್ಸಿಗಳ ಮೂಲಕವೋ ಪ್ರೈವೇಟ್ ಅಥವಾ ಬಾಡಿಗೆ ಕಾರ್, ಬಸ್ ಏನಾದ್ರೂ ಮಾಡಿಕೊಂಡು ಬರ್ತಾರೆ. ಅವರು ಕೂಡ ಅದರಿಂದ ಬದುಕಿಕೊಳ್ತಾರೆ. ಅವರ ಒಂದು ಹೊತ್ತಿನ ಊಟ ಕಾಲನ್ನಲ್ಲಿ ಒಂದು ಹೊತ್ತಿನ ಊಟ ದೇವಸ್ಥಾನದಿಂದ ಸಿಗುತ್ತೆ. ದೇವಸ್ಥಾನದಲ್ಲಿ ಅನೇಕ ಸಣ್ಣ ಸಣ್ಣ ವ್ಯಾಪಾರಿಗಳು ಆಟಿಕೆಗಳನ್ನು, ಮಾಲೆ, ಚುರ್ಮುರಿ, ಆ, ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿಯನ್ನು ಮಾರ್ತಾ ಇರ್ತಾರೆ. ಅವರ ಒಂದು ಹೊತ್ತಿನ ಊಟ ಅಲ್ಲಿ ಸಿಗುತ್ತೆ. ದೇವಸ್ಥಾನಗಳಿಗೆ ಬಂದವರು ಮಾರ್ಗದಲ್ಲಿ ಮಲಗಲಿಕ್ಕಾಗುತ್ತಾ? ಇಲ್ಲ. ಎಲ್ಲೆಲ್ಲಿಂದಲೋ ಬಂದಿರ್ತಾರೆ, ಉತ್ತರ ಕರ್ನಾಟಕದಿಂದ, ಬೇರೆ ಎಲ್ಲಿಂದಲೋ, ಮೈಸೂರಿನಿಂದಲೋ ಬೆಂಗಳೂರಿನಿಂದಲೋ ಬಂದಿರ್ತಾರೆ ಧರ್ಮಸ್ಥಳಕ್ಕೆ. ಎಲ್ಲಿ ಮಾರ್ಗದಲ್ಲಿ ಮಲಗಲಿಕ್ಕಾಗತ್ತಾ? ಅವ್ರು ಲಾಡ್ಜೋ ರೂಮೋ ಏನೋ ಒಂದು ಬುಕ್ ಮಾಡ್ತಾರೆ. ಒಂದಷ್ಟು ಜನರು ಲಾಡ್ಜೋ ರೂಮನ್ನು ಕಟ್ಟಿಕೊಂಡು ಒಂದು ಹೊತ್ತಿನ ಊಟವನ್ನ ಅದರಿಂದ ಪಡೀತಾರೆ. ಸ್ನೇಹಿತರೆ ನೆನಪಿಡಿ, ನಮ್ಮ ದೇಶದ ಪ್ರವಾಸಿ ತಾಣ ಅಂದ್ರೆ ತಾಜ್ ಮಹಲ್, ಲಾಲ್ ಕಿಲಾ ಅಂತ ಹೇಳುವ ಒಂದು ಕಾಲ ಇತ್ತು. ಇವತ್ತು ಆ ರೀತಿ ಇಲ್ಲ. ಇವತ್ತು ಇಡೀ ವರ್ಷದಲ್ಲಿ ತಾಜ್ ಮಹಲ್ ವೀಕ್ಷಿಸುವವರ ಸಂಖ್ಯೆ ನಲವತ್ತೈದು ಲಕ್ಷ. ಅದೇ ಅಯೋಧ್ಯೆ ವೀಕ್ಷಿಸಿದವರ ಸಂಖ್ಯೆ ಎಷ್ಟು ಗೊತ್ತಾ? ತಿಂಗಳಿಗೆ ಎರಡು ಕೋಟಿ. ವ್ಯತ್ಯಾಸವನ್ನ ಇಷ್ಟು ಸ್ಪಷ್ಟವಾಗಿ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇಷ್ಟಾಗ್ಯೂ ನಮ್ಮ ತಲೆಯಲ್ಲಿ ಯಾಕೆ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿಂದ ಏನು ಒಂದು ಹೊತ್ತಿನ ಊಟ ಸಿಗುತ್ತಾ ಅನ್ನುವ ಪ್ರಶ್ನೆ ಇದ್ದರೆ ಅಲ್ಲೇನೋ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ ಅಂತ ಅರ್ಥ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ವಿಜ್ಞಾನ, ಆರ್ಥಿಕತೆ ಮತ್ತು ಸಂಪ್ರದಾಯ ಪದ್ಧತಿಗಳು ಎಲ್ಲವೂ ಕೂಡ ಒಂದಕ್ಕೊಂದು ವೈರುಧ್ಯಗಳಲ್ಲ, ಅವೆಲ್ಲವೂ ಕೂಡ ಜೊತೆ ಜೊತೆಯಾಗಿ ಸಾಗಿ ಬಂದವುಗಳು. ನಾವು ನಮ್ಮ ದೇವಸ್ಥಾನದಲ್ಲಿ ಕೇವಲ ಖಗೋಳ ಭೂಗೋಳಗಳನ್ನು ಮಾತ್ರ ಅಲ್ಲ, ಲೈಂಗಿಕ ವಿಜ್ಞಾನವನ್ನ ಕೂಡ ಹೇಳಿಕೊಡ್ಲಾಗುತ್ತಾ ಇತ್ತು. ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಸಂಗತಿಗಳನ್ನ ದೇವಾಲಯದ ಗೋಡೆಗಳಲ್ಲಿ ಕೆತ್ತಲಾಗುತ್ತಾ ಇತ್ತು. ಆದ್ರೆ ನಮ್ಮ ದೇಶದ ವಿಪರ್ಯಾಸ ಅಂತ ಹೇಳಿದ್ರೆ ಯಾವುದೋ ಪಾಶ್ಚಾತ್ಯ ಕಲ್ಪನೆಗಳನ್ನ ನಮ್ಮ ದೇಶದ ಪರಂಪರೆಯ ಜೊತೆಗೆ ತಳುಕು ಹಾಕಿ ನೋಡುವಂತಹ ಕಾಮಾಲೆ ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಹಳದಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.